Welcome to SANGS Animation. ಇದು ನಿಮ್ಮ ಕನಸುಗಳ ಕತೆಗಳ ಮನೆ.
ಬೆಳಕಿನ ಸ್ಪರ್ಶಕ್ಕೆ ಕಾಯುತ್ತಿದ್ದ ಸುಂದರ ಹಳ್ಳಿ. ಇಲ್ಲಿನ ಗಾಳಿಯಲ್ಲಿ ಕಷ್ಟದ ಸುಳಿ ಇರಲಿಲ್ಲ. ಆದರೆ ಪ್ರತಿ ರೈತನ ಮನೆಯಲ್ಲೂ ಒಂದು ಮೌನ ಸಂಕಷ್ಟವಿತ್ತು. ನಮ್ಮ ಕಥಾನಾಯಕ ರಮಣ್ಣ ಸರಳ, ಪ್ರಾಮಾಣಿಕ, ತನ್ನ ಕುಟುಂಬವೇ ಸರ್ವಸ್ವವೆಂದು ಬದುಕುತ್ತಿದ್ದ ಜೀವ.
ರೀ, ಚಿಂತೆ ಮಾಡ್ಬೇಡಿ. ನನ್ಗೆ ಈಗ ಪರ್ವಾಗಿಲ್ಲ. ನಿಮ್ಮ ದುಡಿಮೆ ಹಾಳು ಮಾಡ್ಬೇಡಿ.
ಕಮಲಾ, ನೀನು ಹೀಗೆ ಮಾತಾಡಿದರೆ ನಾನು ಹೇಗೆ ಸಹಿಸಲಿ? ಈ ಮನೆಯ ಜೀವ ನೀನು. ನೀನಿಲ್ಲದೆ ನಮ್ಮ ಬದುಕಿಗೆ ಬೆಲೆಯಲ್ಲಿ?
ದಿನಗಳು ಕಳೆದಂತೆ ಕಮಲಾಳ ಆರೋಗ್ಯ ಕ್ಷೀಣಿಸತೊಡಗಿತ್ತು. ವೈದ್ಯರ ಕೈಲಾಗದ ಸ್ಥಿತಿ. ರಮಣ್ಣನ ಬಡತನ ಮತ್ತು ಅಸಹಾಯಕತೆ ಮನಸ್ಸನ್ನು ಕೊರೆಯುತ್ತಿತ್ತು. ಬದುಕಿನಲ್ಲಿ ಎಲ್ಲ ದಾರಿಗಳೂ ಮುಗಿದಾಗ ಅವನು ಕಂಡದ್ದು ಒಂದೇ ದಾರಿ, ದೇವರ ಕಡೆಗೆ.
ದೇವರೇ, ನನ್ನ ಹೆಂಡತಿಯ ಪ್ರಾಣ ಉಳಿಸಿ. ದಯವಿಟ್ಟು ನನ್ನ ಸಂಸಾರಕ್ಕೆ ಆಸರೆಯಾಗಿ. ಕಮಲ ಗುಣಮುಖಳಾದರೆ ನನ್ನ ಕೊಟ್ಟಿಗೆಯ ಅತ್ಯಂತ ಪ್ರೀತಿಯ ಕುರಿಯನ್ನು ನಿನಗೆ ಹರಕೆಯಾಗಿ ಸಮರ್ಪಿಸುತ್ತೇನೆ. ಇದು ನನ್ನ ಪ್ರಾಣದ ಮಾತು.
ದೇವರ ಮೇಲೆ ಭರವಸೆ ಇಟ್ಟು ಅವನು ಹರಕೆ ಹೊತ್ತ. ಕಳೆದುಕೊಂಡ ಬದುಕಿನಲ್ಲಿ ಪುನಃ ಒಂದು ಭರವಸೆಯ ಕಿರಣ ಮೂಡಿತು. ಈ ಹರಕೆ ಸಾಮಾನ್ಯವಾದುದಲ್ಲ. ಆ ಕುರಿ ರಮಣ್ಣನಿಗೆ ಕೇವಲ ಆರ್ಥಿಕ ಆಧಾರವಾಗಿರಲಿಲ್ಲ, ಅದು ಅವನಿಗೆ ಅತ್ಯಂತ ಪ್ರೀತಿಯ ಮತ್ತು ವಿಶ್ವಾಸದ ಕುರಿಯಾಗಿತ್ತು.
ಕೆಲವು ವಾರಗಳ ನಂತರ ಕಮಲಾ ನಿಧಾನವಾಗಿ ಆದರೆ ದೃಢವಾಗಿ ಚೇತರಿಸಿಕೊಳ್ಳುತ್ತಿದ್ದಳು. ಮಕ್ಕಳ ನಗೆಯು ಮತ್ತೆ ಮನೆಯ ಹಾದಿಗಳಲ್ಲಿ ಪ್ರತಿಧ್ವನಿಸಿತು. ಅವರ ಉಲ್ಲಾಸ ಇಡೀ ಮನೆಯಲ್ಲಿ ಹಬ್ಬದ ಅನುಭವವನ್ನು ತಂದಿತು. ಮತ್ತೊಂದು ಕಡೆ ರಮಣ್ಣನ ಮುಖದಲ್ಲಿ ಈಗ ಶಾಶ್ವತ ನಗು ಕಾಣಿಸುತ್ತಿದೆ. ಅದು ಕೇವಲ ನಗುವಲ್ಲ, ಅದು ಬದುಕಿನೊಡನೆ ಮತ್ತೆ ಹೊಸ ಆಶಯಗಳ ನಂಟು ಕಟ್ಟಿದ ಸಂಕೇತವಾಯಿತು.
ನೋಡಿ ರೀ, ನಾನೀಗ ಪೂರ್ಣ ಗುಣಮುಖಳಾಗಿದ್ದೇನೆ. ಆ ದೇವರು ನಿಜವಾಗಲೂ ನಮ್ಮನ್ನು ಹರಸಿದ್ದಾನೆ.
ನನ್ನ ಬಾಳಲ್ಲಿ ಮತ್ತೆ ಬೆಳಕು ತಂದವನು ಆ ದೇವರು. ನಮ್ಮ ಸಂಸಾರಕ್ಕೆ ಹೊಸ ಜನ್ಮ ನೀಡಿದ. ನನ್ನ ಹರಿಕೆ ಫಲಿಸಿದೆ ಕಮಲ. ಎಲ್ಲ ದೇವರಿಗೆ ಅರ್ಪಣೆ.
ಆ ಮನೆ ಮತ್ತೆ ಚೈತನ್ಯದಿಂದ ತುಂಬಿತು. ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ ಸಂತೋಷದಿಂದ ಕಾಲ ಕಳೆಯುತ್ತಿದ್ದರು. ಆದರೆ ಆ ಆನಂದದ ನೆರಳಿನಲ್ಲೇ ಹರಕೆಯ ಕುರಿಯ ನೆನಪು ರಮಣ್ಣನ ಮನಸ್ಸನ್ನು ನಿಧಾನವಾಗಿ ಕಾಡತೊಡಗಿತ್ತು.
ಅಯ್ಯೋ, ನಾನು ಈ ಕುರಿಯನ್ನು ಹೇಗೆ ದೂರ ಮಾಡಲಿ? ಇದು ನಮ್ಮ ಕುಟುಂಬದ ಸದಸ್ಯ. ಇದರ ಹಾಲಿನಿಂದ ಮಕ್ಕಳಿಗೆ ಬಲ ಬಂದಿದೆ. ಇದರ ಉಣ್ಣೆಯಿಂದ ಬೆಚ್ಚಗಿನ ಬಟ್ಟೆಯಾಗಿದೆ. ಇದನ್ನು ದೇವರಿಗೆ ಕೊಡುವುದು ಸರಿನಾ? ಹರಕೆ ಮರೆಯೋದು ಧರ್ಮಕ್ಕೆ ಅಪಚಾರ ತಂದಂತೆ ಆಗುತ್ತಾ?
ನಂಬಿಕೆಯ ಬಂಧ ಕೇವಲ ಮಾತುಗಳಿಗಷ್ಟೇ ಸೀಮಿತವಲ್ಲ. ಕೊಟ್ಟ ಮಾತು ತಪ್ಪಿದರೆ ಆತ್ಮಸಾಕ್ಷಿಯ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ರಮಣ್ಣ ಪ್ರೀತಿ ಮತ್ತು ಧರ್ಮ ಈ ಎರಡರ ನಡುವೆ ಸಿಲುಕಿ ಒದ್ದಾಡುತ್ತಿದ್ದ. ಕುರಿ ಅವನಿಗೆ ಕೇವಲ ಪ್ರಾಣಿಯಾಗಿರಲಿಲ್ಲ, ಅದು ಅವನ ಗೆಳೆಯನಾಗಿತ್ತು.
ಏನಾಗಿದೆ ರೀ? ದೇವಸ್ಥಾನಕ್ಕೆ ಹೋಗಿ ಬಂದು ಯಾಕೆ ಹೀಗೆ ಚಿಂತಿಸುತ್ತಿದ್ದೀರಿ?
ಕಮಲ,
ನಾನು ದೇವರಿಗೆ ಕೊಟ್ಟ ಮಾತು, ಅದನ್ನು ಮರೆತರೆ ಮತ್ತೆ ನಮ್ಮ ಕಷ್ಟ ಶುರುವಾದರೆ? ಈ ಕುರಿ ಮೇಲಿನ ಮಮಕಾರ ನನ್ನನ್ನು ಕಾಡುತ್ತಿದೆ.
ನಂಬಿಕೆಗಿಂತ ದೊಡ್ಡದು ಏನಿದೇರಿ? ಅಂದು ಆ ದೇವರೇ ನಮ್ಮ ಕೈ ಹಿಡಿದ, ನಮ್ಮನ್ನು ಸಂಕಷ್ಟದಿಂದ ಪಾರು ಮಾಡಿದ. ನಮಗೆ ದೇವರು ಸಹಾಯ ಮಾಡಿದುದಕ್ಕೆ ಕೃತಜ್ಞತೆ ತೋರಿಸುವುದು ನಮ್ಮ ಧರ್ಮ. ಈ ಕುರಿಗಿಂತ ನಮ್ಮ ನಂಬಿಕೆಯೇ ದೊಡ್ಡದು. ಅದನ್ನು ಉಳಿಸಿಕೊಳ್ಳೋಣ.
ಪ್ರೀತಿಯ ಸೆಳೆತ ಒಂದು ಕಡೆ, ಕರ್ತವ್ಯದ ಕರೆ ಮತ್ತೊಂದು ಕಡೆ. ಕಮಲಾಳ ಮಾತು ರಮಣ್ಣನ ಆತ್ಮಸಾಕ್ಷಿಗೆ ಮತ್ತಷ್ಟು ಬಲ ನೀಡಿತು. ನಂಬಿಕೆಯೇ ನಿಜವಾದ ಸಂಪತ್ತು ಎಂದು ಅರಿತ ರಮಣ್ಣ ಕೊನೆಗೂ ದೃಢ ನಿರ್ಧಾರ ತೆಗೆದುಕೊಂಡ. ಮರುದಿನ ಮುಂಜಾನೆ ರಮಣ್ಣನು ಶುಭ್ರವಾಗಿ ತಯಾರಾಗಿ ಕೈಯಲ್ಲಿ ತನ್ನ ಪ್ರೀತಿಯ ಕುರಿಯನ್ನು ಹಿಡಿದು ನಿಧಾನವಾಗಿ ನಡೆಯುತ್ತಿದ್ದಾನೆ. ಅವನ ದೃಷ್ಟಿಯಲ್ಲಿ ಒಂದು ಅಗಾಧ ನೋವು, ಆದರೆ ಆ ನೋವಿನ ತಳದಲ್ಲಿ ಒಂದು ಅಚಲವಾದ ಸಂಕಲ್ಪವೂ ಇದೆ. ಪ್ರತಿಯೊಂದು ಹೆಜ್ಜೆಯೂ ಒಂದೇ ಮಾತು ಹೇಳುತ್ತಿದೆ: ಇದು ಅತಿ ಕಠಿಣ, ಆದರೆ ಅವಶ್ಯಕ.
ಅಪ್ಪಾ, ನಮ್ಮ ಕುರಿಯನ್ನ ಎಲ್ಲಿಗೆ ಕರ್ಕೊಂಡೋಗ್ತಿದ್ದೀಯಾ?
ಅದು ದೇವರಿಗೆ ಸೇರಬೇಕಾದ್ದು ಕಂದ. ಧೈರ್ಯವಾಗಿರು, ದೇವರು ಯಾವಾಗಲೂ ನಮ್ಮ ಜೊತೆ ಇರುತ್ತಾನೆ. ಪೂಜ್ಯರೇ, ಹೃದಯದಿಂದ ಆರಾಧನೆ ಮಾಡುವೆ. ನನ್ನ ಹರಕೆಯ ಕುರಿಯಿಲ್ಲಿದೆ. ದೇವರ ಮಾತು ಉಳಿಸುವ ಶಕ್ತಿ ಕೊಡಿ. ನನ್ನ ಕುಟುಂಬವನ್ನು ಆಶೀರ್ವದಿಸಿ. ನಿನ್ನ ನಂಬಿಕೆ, ನಿನ್ನ ಕರ್ತವ್ಯಪರತೆ ಶ್ರೇಷ್ಠವಾದದು. ದೇವರಿಗೆ ನಿನ್ನ ಪ್ರಾಮಾಣಿಕತೆ ತಲುಪಿದೆ. ನಿನಗೆ ಮತ್ತು ನಿನ್ನ ಕುಟುಂಬಕ್ಕೆ ಶುಭವಾಗಲಿ.
ತನ್ನ ಮಾತಿನ ಮೌಲ್ಯವನ್ನು ಉಳಿಸಿಕೊಂಡ ರಮಣ್ಣನಿಗೆ ಆ ದೇವರು ಮತ್ತಷ್ಟು ನೆಮ್ಮದಿ ನೀಡಿದ. ರೈತನ ಮನಸ್ಸಿಗೆ ಶಾಂತಿ, ಹೊಲಕ್ಕೆ ಹೊಸ ಬೆಳಕು. ನಂಬಿಕೆ ಮತ್ತು ಕೊಟ್ಟ ಮಾತು ಇವೆರಡರ ಮಹತ್ವವನ್ನು ಈ ಕಥೆ ಸಾರಿ ಹೇಳಿತು. ನಂಬಿಕೆ ಹೊರುವುದು ಸುಲಭ, ಆದರೆ ನಂಬಿಕೆಯನ್ನು ಕೊನೆಯವರೆಗೂ ಉಳಿಸಿಕೊಳ್ಳುವುದು ಅತಿದೊಡ್ಡ ಧರ್ಮ. ಹೃದಯ ಶುದ್ಧಿಯಾಗಿದ್ದರೆ ಬದುಕು ಯಾವಾಗಲೂ ಚೆನ್ನಾಗಿರುತ್ತೆ. ಕೊಟ್ಟ ಮಾತು ತಪ್ಪದಿರಿ. ಇದುವೇ ಈ ಹರಕೆಯ ಕುರಿ ಕಥೆಯ ನೀತಿ.
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.